दोनों भी तेलंगाना के दुश्मन है, ये बात कई विषयों में साबित हुआ। तो इसीलिए हमारी लड़ाई दोनों के साथ है,
ದೇಶದಲ್ಲಿ ಲೋಕಸಭಾ ಚುನಾವಣೆಯು ಕೊನೆ ಹಂತಕ್ಕೆ ತಲುಪ್ತಾ ಇದೆ. ಇದರ ಬೆನ್ನಲ್ಲೇ ಗೆಲುವಿನ ಲೆಕ್ಕಾಚಾರ ಜೋರಾಗಿದೆ. ಎಲ್ಲಾ ಪಕ್ಷಗಳು ನಮಗೆ ಗೆಲುವಿನ ಹಾರ, ನಮ್ಮದೇ ಅಧಿಕಾರ ಅಂತ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚುನಾವಣಾ ತಂತ್ರಜ್ಞ PrashanthKishor ಅವರು ತೆಲಂಗಾಣದಲ್ಲಿ BJP ಮತ್ತು Congress ನಡುವಿನ ತೀವ್ರ ಪೈಪೋಟಿ ನಡೆಸ್ತಾ ಇದೆ. ನಾಲ್ಕನೇ ಹಂತದ ಲೋಕಸಭಾ ಎಲೆಕ್ಷನ್ ಮೇ ಹದಿಮೂರರಂದು ನಡೆದಿದೆ. ಹಾಗೆ ತೆಲಂಗಾಣದಲ್ಲಿ ಮತದಾನ ನಡೆದಿದೆ. ಇನ್ನು ಚುನಾವಣಾ ತಂತ್ರಜ್ಞ PrashanthKishor ಅವರು ತೆಲಂಗಾಣದಲ್ಲಿ Congress ಹಾಗೂ BJP ಎರಡೂ ಪಕ್ಷಗಳು ಅರ್ಧ ಅರ್ಧ ಸೀಟ್ಗಳನ್ನ ಗೆಲ್ತಾರೆ ಅಂತ ಅಂದಿದ್ದಾರೆ. BJP ಮತ್ತು Congress ಎರಡೂ ಸೀಟ್ಗಳ ಕಡಿಮೆ ಅಥವಾ ಹೆಚ್ಚು ಪಡೆದುಕೊಳ್ಳುವ ಸಾಧ್ಯತೆಗಳಿವೆ ಅಂತ ಹೇಳಿದ್ದಾರೆ. ತೆಲಂಗಾಣದಲ್ಲಿ ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಸರಿ ಪಾಳೆಯ ಸುಮಾರು ಇಪ್ಪತ್ತು ಪರ್ಸೆಂಟ್ ಮತವನ್ನ ಹಂಚಿಕೆಯೊಂದಿಗೆ ನಾಲ್ಕು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಎಲ್ಲರನ್ನ ಬೆರಗುಗೊಳಿಸಿತು. ದಕ್ಷಿಣ ರಾಜ್ಯಗಳಲ್ಲಿ ಕೆ Chandra Shekar ರಾವ್ ಅವರ BRS ಪಕ್ಷ ಸ್ಟ್ರಾಂಗ್ ಆಗಿದೆ. ಆದರೂ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ನಂತರ ಸಂಸತ್ ಚುನಾವಣೆಯಲ್ಲಿ BRS ದುರ್ಬಲಗೊಂಡಿದ್ದು BJP ಮತ್ತು Congress ಗೆ ಜಾಗವನ್ನ ಬಿಟ್ಟುಕೊಟ್ಟಿದೆ. ಇನ್ನು ಸಂದರ್ಶನದಲ್ಲಿ ತೆಲಂಗಾಣ ರಾಜಕೀಯ ಚಿತ್ರಣ ವಿವರಿಸಿದ PrashanthKishor ಅವರು, ನಾನು ಆರು ಒಂಬತ್ತು ಸ್ಥಾನಗಳಲ್ಲಿ ಗೆಲುವು ಅಂತ ಹೇಳಬಲ್ಲೆ. ಸಾಮಾನ್ಯವಾಗಿ ನಾನು ಸಂಖ್ಯೆಗಳಂತೆ ಹೇಳುವುದಿಲ್ಲ. ಆದರೆ ತೆಲಂಗಾಣದಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ Congress ಆರು ಒಂಬತ್ತು ಸ್ಥಾನಗಳನ್ನು ಗೆಲ್ತವೆ ಅಂತ ಅನ್ಸುತ್ತೆ ಅಂತ ಅಂದಿದ್ದಾರೆ. ಇನ್ನು ರಾಜಕೀಯ ತಂತ್ರಜ್ಞರಾದಂತಹ PrashanthKishor ಅವರು ಹಲವು ಸ್ಥಳೀಯ ಪಕ್ಷಗಳಲ್ಲಿ ಈ ಹಿಂದೆ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಮೋದಿ ಮೂರನೇ ಬಾರಿ ಅಧಿಕಾರವನ್ನು ವಹಿಸ್ತಾರೆ ಅಂತ ಭವಿಷ್ಯ ಹೇಳಿದ್ದಾರೆ. BJP ತನ್ನ ಪ್ರಸ್ತುತ ಮುನ್ನೂರು ಸ್ಥಾನಗಳನ್ನು ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ಉತ್ತರ ಹಾಗೂ ಪಶ್ಚಿಮದಲ್ಲಿನ ಕ್ಷೇತ್ರಗಳಿಂದ ಸಂಖ್ಯೆ ಇಳಿಮುಖವಾಗಲ್ಲ. ದಕ್ಷಿಣ ಮತ್ತು ಪೂರ್ವದಲ್ಲಿ BJP ಯ ಮತ ಹಂಚಿಕೆ ಹಾಗೂ ಸ್ಥಾನಗಳು ಹೆಚ್ಚಾಗ್ತವೆ ಅಂತ ಹೇಳಿದ್ದಾರೆ. BJP ಗೆ ನಾನೂರು ಸೀಟ್ ಬರೋದಿಲ್ಲ, ಆದ್ರೆ ಇದರ ಅರ್ಥ ಇನ್ನೂರಕ್ಕೆ ಇಳಿತದೆ ಅಂತಲ್ಲ. ಉತ್ತರ ಮತ್ತು ಪಶ್ಚಿಮದಲ್ಲಿ BJP ನೂರು ಸೀಟ್ಗಳನ್ನು ಕಳೆದುಕೊಳ್ಬೇಕಾಗ್ತದೆ. BJP ಇನ್ನೂರು ಸೀಟ್ಗಿಂತ ಹೆಚ್ಚು ಪಡೆಯಲ್ಲ ಅಂತ ಹೇಳ್ತಾ ಇರುವವರೇ ಎಲ್ಲಿ ಸ್ಥಾನಗಳನ್ನು ಕಳೆದುಕೊಳ್ತಾರೆ ಅಂತ ಅವರೇ ಹೇಳಬೇಕು ಅಂತ ಪ್ರಶಾಂತ್ ಹೇಳಿದ್ದಾರೆ.
इस चुनाव में आपकी लड़ाई Congress के साथ है या भाजपा के साथ है?
दोनों के साथ है। इसलिए कि दोनों भी तेलंगाना के दुश्मन है, दोनों भी तेलंगाना के दुश्मन है, ये बात कई विषयों में साबित हुआ। तो इसीलिए हमारी लड़ाई दोनों के साथ है।